ನಮಸ್ಕಾರ ಗುರುಗಳೇ, welcome to SVN channel. ನಾನು ಎಷ್ಟೋ ಫಿಲಿಮ್ಗಳನ್ನು ನೋಡ್ತಾ ಇರ್ತೀನಿ, ರಿವ್ಯೂ ಕೇಳ್ತಾ ಇರ್ತೀನಿ. ಭಾಳಷ್ಟು ಫಿಲಿಮ್ಗಳು ಬರ್ತವೆ ಹೋಗ್ತವೆ. ಒಂದಿಷ್ಟು ಫಿಲಿಮ್ಗಳ ಹೆಸರು ಬೇರೆ ಬೇರೆ ಥರನೇ ಇರುತ್ತೆ. ಆದರೆ ಇವತ್ತು ನಾನು ಒಂದು ಫಿಲಿಮ್ನ ಸಂದರ್ಶನಕ್ಕೆ ಬಂದಿದ್ದೀನಿ. ಒಂದು ಸ್ಪೆಷಲ್ ಅನ್ಬೋದು. ಯಾಕೆಂದರೆ ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಹೀರೋಗಳು ಬರ್ತಾರೆ ಹೋಗ್ತಾರೆ ಅನ್ನೋದಕ್ಕಿಂತ ಬಂದಂಥ ಹೀರೋಗಳು ಇಲ್ಲಿ ಬೆಂಗಳೂರಲ್ಲಿ ಏನು ಮಾಡ್ತಾರೆ ಅನ್ನೋದು ಒಂದು ಸ್ಪೆಷಲ್ ಆಗಿ ಕಾಣುತ್ತೆ. ದೂರದ ಊರಿಂದ ಬರ್ತಾರೆ, ಕನಸುಗಳನ್ನು ಕಟ್ಕೊಳ್ತಾರೆ, ಆ ಕನಸು ನನಸು ಮಾಡ್ಕೊಳ್ಳೋದರ ಮಧ್ಯೆನೇ ಬಿಟ್ಟು ಹೋಗ್ಬಿಡ್ತಾರೆ. ಆ ರೀತಿಯಲ್ಲಿ ಬಂದಂಥ ಹೀರೋನ ಅಥವಾ ದೊಡ್ಡದಾಗಿ ಏನೋ ಕನಸು ಕಂಡಿದ್ದಾರೆ ಅನ್ನೋದನ್ನು ಇವತ್ತು ಅವ್ರ ಜೊತೆನೇ ಕುಂತು ಮಾತಾಡ್ತಾ ಹೋಗೋಣ. ಊರಿನ ಒಂದು ಹೆಸರನ್ನ ಇಟ್ಕೊಂಡು, ಅಂದರೆ ಅಥಣಿ ಅನ್ನೋ ಒಂದು ಊರಿನ ಹೆಸರನ್ನ ಇಟ್ಕೊಂಡು ಸಿನಿಮಾವನ್ನು ಮಾಡಿದ್ದಾರೆ ಸಮರ್ಥ ಅವರು. ಅವರೇ ಸಹ ನಿರ್ದೇಶಕರು ಸಹ ಹೀರೋ ಸಹ ಆಗಿದ್ದಾರೆ. ನೋಡೋಣ ಏನು ಹೇಳ್ತಾರೆ, ಯಾವ ರೀತಿಯ ಕಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನು. ಸರ್ ನಮಸ್ಕಾರ, welcome to SVN ಚಾನಲ್ಗೆ.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಸರ್, ಅಥಣಿ ಅನ್ನೋದೇ ಮೊದಲು ಏನಕ್ಕೆ ಇಟ್ರಿ ಅಂತ?
ಅಥಣಿ ಅನ್ನೋದು ಒಂದು ಟೈಟ್ಲು ತುಂಬ ಚೆನ್ನಾಗಿತ್ತು, ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿದೆ.
ಎಸ್,
ಈ ಕೆಲವೊಂದು ಊರುಗಳು ನಾವು ಕೇಳ್ತಾಗ ಇದು ಅಥಣಿ ಅನ್ನೋದು ಒಂದು ಡಿಫ್ರೆಂಟ್ ಆಗಿದೆ, ಅದರಿಂದ ಈ ಟೈಟ್ಲು ಇದು ಬೇಕಂತ ಅನ್ನಿಸ್ತು, ಅದಕ್ಕೋಸ್ಕರ.
ನೀವು ಅದೇ ಊರಿನವರ?
ಇಲ್ಲ, ನಮ್ಮದು ತುಮಕೂರು ಸರ್.
ತುಮಕೂರು. ಇಲ್ಲಿಂದ ಅಲ್ಲಿಗೆ ಹೆಂಗೆ ಕನೆಕ್ಟ್ ಆಯಿತು ಅಂತ?
ಏನಿಲ್ಲ, ಅದು ನಾವು ಸರ್ಚ್ ಮಾಡ್ತಿರ್ತೀವಲ್ಲ ಟೈಟ್ಲ್ ಯಾವ್ದು ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಹಾಂ
ಅಥಣಿ ಅನ್ನೋದು ಒಂಥರ ಕೇಳೋಕ್ಕೆ ಚೆನ್ನಾಗಿದೆ.
ಹಾಂ
ಬಟ್ ಈ ಕತೆ ರೈತರು ಆ ಕಡೆ ಭಾಗದಲ್ಲೇ ತುಂಬ ಹಿಂದುಳಿದಿದ್ದಾರೆ, ಅದರಿಂದ ನಾವು ಈ ಟೈಟ್ಲನ್ನು ಆಯ್ಕೆ ಮಾಡಿಕೊಂಡು ಸಿನಿಮಾ
ಎಸ್. ಅಂದರೆ ಕಥೆಯಲ್ಲಿ ಆ ಹೆಸರು ಟ್ರಾವೆಲ್ ಆಗುತ್ತಾ ಅಥಣಿ ಅನ್ನೋದು?
ಕತೆ ಒಂದು ಹಳ್ಳಿ ಹೆಸರು ಸರ್ ಅಷ್ಟೇ. ಅದು ಅಥಣಿ ಅನ್ನೋದು ಈಗ ನಾವು ಕಾನ್ಸೆಪ್ಟಲ್ಲಿ ಒಂದು ಹಳ್ಳಿ ನಡೆಯುವಂಥ ಒಂದು ಕತೆ ಇದು.
ಎಸ್.
ಆ ಕಥೆಯಲ್ಲಿ ಒಂದು ಅಥಣಿ ಅನ್ನೋದು ಒಂದು ಟೈಟ್ಲು ತೊಗೊಂಡಿದ್ದೀವಿ ನಾವು.
ನಿರ್ದೇಶಕರು ನೀವಾಗಿದ್ರಿ, ಹೀರೋ ಅನ್ನೋದು ಏನಕ್ಕೆ ಅಂತ?
ಏನಿಲ್ಲ ಸರ್, ನನಗೆ ಏನಿಂದ ಆಫರ್ ಬಂತು ಮಾಡಿ ಮಾಡಿ ಅಂತ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು, ಹಾಗಾಗಿ ನಾನು ಮಾಡಿದೆ ಸರ್ ಅಷ್ಟೇ.
ಹ್ಞೂ ಎಸ್. ಮೇಡಮ್ ನಮಸ್ತೆ ಮತ್ತೊಮ್ಮೆ.
ನಮಸ್ತೆ ಸರ್.
ಅಥಣಿಯಲ್ಲಿ ನಿಮ್ಮ ಪಾತ್ರ ಏನಾಗಿರಬೇಕು, ಏನಾಗಿರುತ್ತೆ?
ಅಥಣಿಯಲ್ಲಿ ಹೀರೋಯಿನ್ ಆಗಿ ಮಾಡಿದ್ದೀನಿ, ಒಂದು ಪ್ರೆಸ್ ರಿಪೋರ್ಟರ್ ಕ್ಯಾರೆಕ್ಟರ್.
ಹ್ಞೂ ಓಕೆ.
ಅಂದರೆ ಹಳ್ಳಿ ಜನಕ್ಕೆ ಮೋಸ ಆದಾಗ ಅವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ತೀನಿ, ಯಾವ ರೀತಿ ಹೋರಾಟ ಮಾಡ್ತೀನಿ, ಅದರಲ್ಲಿ ನನಗೇನು ಕಷ್ಟ ಆಗುತ್ತೆ, ಈ ಥರ ಲಾಸ್ಟಿಗೆ ಅವ್ರಿಗೆ ನ್ಯಾಯ ಸಿಗುತ್ತೋ ಇಲ್ಲೋ, ಈ ಥರ ಎಲ್ಲ ಹೋಗುತ್ತೆ ಸಿನಿಮಾ.
ಎಸ್. ಹಾಂ ಸರ್, ಲವ್ ಸ್ಟೋರಿ ಏನಾದರೂ ನಡೆಯುತ್ತಾ ಅಥವಾ ಇದೇ ಹೊಡೆದಾಟ ಬಡದಾಟದಾಗ
ಇಲ್ಲ, ಇದರಲ್ಲಿ ಲವ್ ಸ್ಟೋರಿ ಇದೆ,
ಇಲ್ಲ ಇಲ್ಲ ಸರ್.
ಹಾಂ ಎಸ್ ಎಸ್.
ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ, ಓವರ್ ಆಲ್ ಒಂದು ಒಳ್ಳೆ ಮೂವಿ.
ಕಥೆಯನ್ನು ಮಾಡ್ಕೊಂಡಿರ್ತೀರಿ, ಮಾಡ್ಕೊಂಡ್ಮೇಲೆ ಈ ಸಿನಿಮಾದಲ್ಲಿ ಪೋಸ್ಟ್ ನೋಡಿದಾಗ ಭಾಳಷ್ಟು ಘಟಾನುಘಟಿ ಹಿರಿಯ ವ್ಯಕ್ತಿಗಳೇ ಇದ್ದಾರೆ.
ಹೌದು
ಭವ್ಯ ಮೇಡಮ್ ಇದ್ದಾರೆ. ಭವ್ಯ ಮೇಡಮ್ ಅಂದ ತಕ್ಷಣ ಒಂದು ಸಾಲು ಚಿತ್ರಗಳು ಬರ್ತವೆ.
ಹೌದು.
ಮತ್ತು ಶೋಭರಾಜ್ ಸರ್ ಇದ್ದಾರೆ, ಅವರು ಸಾಲು ಚಿತ್ರಗಳು ಬರ್ತವೆ. ಅವ್ರ ಜೊತೆ ಹೆಂಗೆ ಕಮಿಟ್ ಆದಿರ ಅಂತ, ಅವ್ರು ಈ ಚಿತ್ರವನ್ನು ಹೇಗೆ ಒಪ್ಕೊಂಡ್ರು?
ಇಲ್ಲ, ನಾನು ಅವ್ರ ಹತ್ರ ಮಾತಾಡಿದಾಗ ಒಂದು ಲೈನ್ ಕತೆ ಹೇಳಿದೆ. ಕತೆ ಬಟ್ ನನಗೆ ಶೋಭರಾಜ್ ಸರ್ ಎಲ್ಲ ನಾನಿದು ಅವ್ರನ್ನ ಎರಡನೇ ಮೂವಿಲಿ ಹಾಕ್ಕೊತಾ ಇರೋದು, ಸ್ವಲ್ಪ ಪರಿಚಯ ಇತ್ತು.
ಎಸ್ ಎಸ್
ಭವ್ಯ ಮೇಡಮು ಎರಡನೇ ಮೂವಿ ನಾನು ಮಾಡ್ತಾಯಿರೋದು, ಹಂಗಾಗಿ ತುಂಬ ಸಪೋರ್ಟ್ ಮಾಡಿದ್ರು. ಕತೆ ಕೇಳಿದ್ರು, ಕತೆ ಅವ್ರಿಗೆ ಇಷ್ಟ ಆಯಿತು, ಆಯಿತು ಮಾಡೋಣಪ್ಪ ಅಂತೇಳಿ ಮಾಡಿಕೊಟ್ರು.
ಎಸ್ ನಾನು ಅವ್ರನ್ನ ಪರ್ಸ್ನಲ್ ಭೇಟಿಯಾಗಿದ್ದೆ.
ಹ್ಞೂ
ಉತ್ತರ ಕರ್ನಾಟಕದಿಂದ ಪ್ರೊಡ್ಯೂಸರ್ಗಳು ಬರಬೇಕು, ಹೀರೋಗಳು ಬರಬೇಕು, ನಿರ್ದೇಶಕರು ಬರಬೇಕು.
ಹ್ಞೂ
ಅವ್ರು ಬೆಂಗಳೂರು ಬಂದಾಗ ಒಂದಿಷ್ಟು ನಿರ್ದೇಶಕರಾಗಲಿ ಪ್ರೊಡ್ಯೂಸರು ಸರಿಯಾಗಿ ಬಳಸ್ಕೋತಾ ಇಲ್ಲ ಅನ್ನೋ ಒಂದಿಷ್ಟು ಮಾತು ಹೇಳ್ತಾರೆ.
ಹ್ಞೂ
ನೀವು ಅವ್ರನ್ನ ಸರಿಯಾಗಿ ಬಳಸ್ಕೊಂಡ್ರಾ ಅಂತ ಶೋಭರಾಜ್ ಸರ್ನ?
ಯಾರನ್ನ ಸರ್? ಹ್ಞೂ, ಇಲ್ಲ, ಅವರು ಯಾಕೆಂದರೆ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಯಾಕಂದರೆ ಉತ್ತರ ಕರ್ನಾಟಕ ಕಡೆಯವ್ರನ್ನ ಭಾಳ ಕೇರ್ ಮಾಡ್ತಾರೆ ಅವರು.
ಹ್ಞೂ
ಬರ್ರಿಯಪ್ಪ ಬರ್ರಿ, ನಾನು ಮಾಡ್ತೀವಿ, ನೀವು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅನ್ನೋದಲ್ಲ, ಕತೆ ಚೆನ್ನಾಗಿತ್ತಂದ್ರೆ ನಾನು ಮಾಡ್ತೀನಿ ಅನ್ನೋ ಮಾತು ಕೇಳಿದ್ದೀನಿ ಅವ್ರ ಕಡೆಯಿಂದ.
ಹಾಂ, ಇಲ್ಲ ಇಲ್ಲ, ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ನಾನು ಫಸ್ಟ್ ಅವರು ನಾನು ಹೇಳಿದ ಟೈಮಿಗೆ ಬರ್ತಾರೆ, ಒಂದೆರಡು ಅವರ್ ಲೇಟ್ ಆದರೂ ಪರವಾಗಿಲ್ಲ, ಕಂಪ್ಲೀಟ್ ಮಾಡಿ ಯಾವುದಕ್ಕೂ ತುಂಬ ಸಪೋರ್ಟ್ ಮಾಡ್ತಾರೆ.
ಎಸ್.
ಎಲ್ಲ ಆರ್ಟಿಸ್ಟು ಅಷ್ಟೇ ಸರಿ, ಸಿನಿಮಾದಲ್ಲಿ ಮಾಡಿರೋಂಥ ಪ್ರತಿಯೊಬ್ಬರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಟೀಮ್ ವರ್ಕು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪ್ರೊಡ್ಯೂಸರು ತುಂಬ ಸಪೋರ್ಟ್ ಮಾಡಿ, ಯಾಕೆಂದರೆ ಈ ಸಿನಿಮಾನ ಅವರೊಬ್ಬರು ರೈತರಾಗಿರೋದ್ರಿಂದ ಈ ಕತೆ ಅವ್ರಿಗೆ ತುಂಬ ಇಷ್ಟ ಆಗಿ ನಮಗೆಲ್ಲ ಸಪೋರ್ಟ್ ಮಾಡಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ ಸರ್.
ಟೋಟಲ್ ಕಾಲ್ಪನಿಕನ ಅಥವಾ ಎಲ್ಲಾದರೂ ನೋಡಿದ್ದುಂಟಾ ಒಂದಿಷ್ಟು ಇನ್ಸಿಡೆಂಟ್ಗಳು?
ಯಾವುದು ಎಲ್ಲದೂ ನೈಜ ಘಟನೆ ಇರುತ್ತೆ ಸರ್.
ಹಾಂ,
ಪ್ರತಿಯೊಂದು ಸಿನಿಮಾನು ಎಲ್ಲರ ಒಂದು ಇದ್ದೇ ಇರುತ್ತೆ.
ಎಸ್,
ಬಟ್ ಅದು ನಾವು ಎಲ್ಲ ಸಿನಿಮಾದಲ್ಲೂ ಕಾಲ್ಪನಿಕ ಅಂತ ಹೇಳ್ತೀವಿ. ಯಾರ ಲೈಫಲ್ಲೂ ಜೀವನದಲ್ಲಿ ನಡೆದಂಗೆ ಯಾವ ಸಿನಿಮಾನೂ ಆಗಲ್ಲ ಸರ್. ಒಂದು ಪಾಯಿಂಟರ ಇದ್ದೇ ಇರುತ್ತೆ, ಟಚ್ ಆಗೇ ಆಗುತ್ತೆ.
ಎಲ್ಲೋ ಟಚ್ ಆಗುತ್ತೆ,
ಯಾಕೆಂದರೆ ಒಬ್ಬ ಡೈರೆಕ್ಟ್ರಿಗೆ ಒಂದು ಕಲ್ಪನೆಯಿಂದ ಎಲ್ಲರೂ ನೋಡಿದ್ರೆ ಮಾತ್ರ ಸಾಧ್ಯ ಅದು.
ಹಾಂ.
ಅದನ್ನು ನಾವು ಎಲ್ಲ ಸಿನಿಮಾದಲ್ಲೂ ಕಾಲ್ಪನಿಕ ಅಂತಲೇ ತೋರಿಸ್ತೀವಿ, ಯಾಕೆಂದರೆ ಬೇರೆ ರೀತಿ ತೊಂದರೆ ಆಗಬಾರ್ದು ಅಂತ.
ಎಸ್.
ಬಟ್ ಪ್ರತಿಯೊಬ್ಬರ ಲೈಫಲ್ಲಿ ಒಂದಲ್ಲ ಒಂದು ಇನ್ಸಿಡೆಂಟ್ ನಡೆದೇ ನಡೆದಿರುತ್ತೆ ಸರ್.
ಓಕೆ ಮೇಡಮ್, ನೀವು ಇದು ಮೊದಲನೇ ಚಿತ್ರನ ಅಥವಾ ಬೇರೆ ಏನಾದರೂ ಮಾಡಿದ್ದೀರಾ?
ಇಲ್ಲ, ಇದು ಮೊದಲನೇ ಸಿನಿಮಾ ಸರ್.
ಓಕೆ, ಹೇಗೆ ಕನೆಕ್ಟ್ ಆದರು? ಎಲ್ಲಿ ನೀವೇ ಪ್ರೊಫೈಲ್ ಕಳಿಸಿ ಸೆಲೆಕ್ಟ್ ಆದ್ರಾ ಅಥವಾ ಅವರೇ ಸರ್ಚ್ ಮಾಡಿದ್ರ ಅಂತ?
ಹಾಂ, ಹೌದು. ಇಲ್ಲ ಇಲ್ಲ, ಅವ್ರದ್ದು ನಾನು ಪೋಸ್ಟರ್ ನೋಡಿದ್ದೆ ಆ್ಯಕ್ಚುಲಿ, ಹೀರೋಯಿನ್ ಬೇಕಾಗಿದ್ದಾರೆ ಅಂತ.
ಓಕೆ. ಹ್ಞೂ.
ಸೊ ನಾನು ಹಾಗೆ ನನ್ನ ಪ್ರೊಫೈಲ್ ಕಳಿಸಿದ್ದೆ ರ್ಯಾಂಡಮ್ ಆಗಿ ಟ್ರೈ ಮಾಡೋಣ ಅಂದ್ಕೊಂಡು.
ಎಸ್.
ಸೊ ಆಮೇಲೆ ಅವರು ಸೆಲೆಕ್ಟ್ ಮಾಡಿ ಇಲ್ಲೇ ಲೈವಾಗಿ ಕರೆದು ಅವ್ರ ಆಫೀಸಲ್ಲೆಲ್ಲ ಆಡಿಷನ್ ಥರ ತೊಗೊಂಡ್ರು.
ಹ್ಞೂ.
ಆಮೇಲೆ ಸೆಲೆಕ್ಟ್ ಆದೆ ಸರ್.
ಇದಕ್ಕಿಂತ ಮುಂಚೆ ಯಾವ್ದಾದ್ರು ಆ್ಯಕ್ಟಿಂಗು ಅಥವಾ ಏನಾದರೂ ಮಾಡಿದ್ದು?
ಹಾಂ, ಅಂದರೆ ನಾನು short movie, short videos, feature film ಎಲ್ಲ ಮಾಡಿದ್ದೀನಿ ಸರ್.
ಹಾಂ ಹಾಂ
ಹಾಂ, ಆಮೇಲೆ ಅನುಪಲ್ಲವಿ ಅಂತ ಇವಾಗ ಸೀರಿಯಲ್ ಇತ್ತಲ್ಲ ಉದಯ ಟಿವಿಲಿ, ಅದರಲ್ಲೂ ಆ್ಯಕ್ಟ್ ಮಾಡಿದ್ದೀನಿ.
ಹ್ಞೂ. ಎಸ್. ಓ,
ಇವಾಗ ಬೇರೆ ಪ್ರಾಜೆಕ್ಟಲ್ಲೂ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ. ಈಗ ನೋಡಿ, ಫಿಲಿಮ್ಗೆ ಅಂತ ಬಂದಾಗ ಒಂದು ಕಡೆ ತಂದೆ ತಾಯಿ ಒಪ್ಪಿಗೆ ಇರುತ್ತೆ, ತಂದೆ ತಾಯಿ ಒಪ್ಪಿಗೆ ಇರಲ್ಲ.
ಹ್ಞೂ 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 ಹಾಂ, ಸಪೋರ್ಟ್ ಇದೆ.
ನಿಮ್ಮ ಮನೇಲಿ ಎಲ್ಲರೂ ಸಪೋರ್ಟ್? ಎಸ್.
ಯಾಕಂದರೆ ಫಸ್ಟ್ ಮೂವಿ ಸಿಕ್ಕಿರೋದು ಇವ್ರ ಟೀಮ್ ತುಂಬ ಚೆನ್ನಾಗಿದೆ, ಇವ್ರ ಬಗ್ಗೆ ನಮ್ಮ ಮನೇಲಿ ಗೊತ್ತು.
ವಾ, ಸೂಪರ್. ಹ್ಞೂ.
ಆ್ಯಂಡ್ ಇಷ್ಟು ಒಳ್ಳೆ ಟೀಮ್ ಇದೆ ಅಂದ ತಕ್ಷಣ ಅವ್ರಿಗೇನು ಭಯ ಇಲ್ಲ.
ನೀವು ಉತ್ತರ ಕರ್ನಾಟಕದವ್ರು?
ಹೌದ್ರಿ,
ಹಾಂ.
ಉತ್ತರ ಕರ್ನಾಟಕನ.
ಓಕೆ, ಉತ್ತರ ಕರ್ನಾಟಕದಿಂದ ಭಾಳಷ್ಟು ಜನ ಬರಲ್ಲ ಹೀರೋಯಿನ್ಸ್ ಅಂದಮೇಲೆ.
ಹೌದು.
ಒಂದಿಷ್ಟು ಪ್ಲಸ್ ಪಾಯಿಂಟ್ನೂ ಇದೆ, ಮೈನಸ್ ಪಾಯಿಂಟ್ನೂ ಇದೆ.
ಹ್ಞೂ.
ನಿಮ್ಮನ್ನು ಬೆಂಗಳೂರಿಗೆ ಕಳಿಸಿ ಹೀರೋಯಿನ್ ಆಗಲೇಬೇಕಂತ ಒಪ್ಪಿಗೆ ಇದೆ ಅಂತೀರ?
ಹಾಂ, ಅಂದರೆ ಹೀರೋಯಿನ್ ಆಗಲೇಬೇಕು ಅಂತಲ್ಲ, ಇದು ಅಪಾರ್ಚುನಿಟಿ ಸಿಕ್ತಲ್ಲ, ಸೊ ಅಪಾರ್ಚುನಿಟಿ ಮಿಸ್ ಮಾಡ್ಕೋಬೇಡ ಅಂತ ತುಂಬ ಸಪೋರ್ಟ್ ಮಾಡಿದರು.
ಹಾಂ.
ನನ್ನ ಬ್ರದರ್ ಆಗಲಿ, ನನ್ನ ಫ್ರೆಂಡ್ ಆಗಲಿ, ಎಲ್ಲರೂ. ನನ್ನ ಶೂಟಿಂಗ್ ಇದ್ದಾಗ ಅವ್ರ ಕೆಲಸ ಇದ್ದರೂ ಬಿಟ್ಟು ನನ್ನ ಶೂಟಿಂಗ್ ಟೈಮಲ್ಲಿ ಇದ್ದು ಎಲ್ಲನೂ ನೋಡಿಕೊಂಡು ತುಂಬ ಸಪೋರ್ಟ್ ಮಾಡಿದರು.
ಹ್ಞೂ. ಅಂದರೆ ರಿಲೀಸ್ ದಿನ ದೊಡ್ಡ ಸೆಲೆಬ್ರೇಷನ್ ಇದೆ ಊರಲ್ಲಿ.
ಹಾಂ,
ಯಾಕೆಂದರೆ ಉತ್ತರ ಕರ್ನಾಟಕ ಅಂದಾಗ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಒಂದು ಸ್ಪೆಷಲ್ ಆಗಿ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮ ಮನೆಯವರೇ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ.
ಹೌದು
ಆ ರೀತಿ ಒಂದು ಸೆಲೆಬ್ರೇಷನ್ ಆಗುತ್ತೆ.
ಹೌದು ಸರ್.
ಆ ಕಡೆ ರಿಲೀಸ್ ಮಾಡ್ತಿರ್ತಾನೆ ಸರ್?
ಎಲ್ಲ ಕಡೆಗೂ ರಿಲೀಸ್ ಆಗ್ತಾಯಿದೆ ಸರ್.
ಓಕೆ, ಅಪ್ಡೇಟ್ ನೋಡೋಣ ಯಾವ ರೀತಿ ಇರುತ್ತೆ ನಿಮ್ಮ ಕಡೆ.
ಎಸ್.
ಸರ್, ಕತೆ ಮಾಡ್ಕೊಂಡಿರ್ತಾರೆ ರೈತರು ಅಂಥೇಳಿ, ಎಲ್ಲರೂ ರೈತರ ಮಕ್ಕಳು ಅದು ಇದು ಅಂತೇಳಿ ಒಂದಿಷ್ಟು ಬಂದು ಹೋಗುತ್ತೆ. ನಿಮ್ಮ ಕಥೆಯಲ್ಲಿ ರೈತರಿಗೆ ಏನು ಸಂದೇಶ ಕೊಡುವಂಥದ್ದಿದೆ ಅಂತ?
ಈ ಸಿನಿಮಾದಲ್ಲಿ ರೈತರಂದರೆ ಈಗ ನಾವು ಕೆಲವೊಂದು ಈಗ ಈ ಉಳಿಯೋನೆ ಭೂಮಿ ಒಡೆಯ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅದು ಮಾಡಿದಾಗ ಎಷ್ಟೋ ಜನಕ್ಕೆ ಯಾವುದೇ ಥರ ಜಮೀನುಗಳಿಗೆ ಆಗಲಿ ಯಾವ ಥರ ಇನ್ನೂ ಕಷ್ಟಪಡ್ತಲೇ ಇದ್ದಾರೆ. ಅವಾಗ ಮಾಡಿದಾಗ ಈಗಲೂ ಕಷ್ಟಪಡ್ತಿದ್ದಾರೆ.
ಎಸ್.
ಅದರಲ್ಲಿ ನಾನು ಈ ಸಿನಿಮಾದಲ್ಲಿ ನೀಟಾಗಿ ತೋರಿಸಿದ್ದೀನಿ ಸರ್ ಇದು.
ಹಾಂ ಹಾಂ
ಯಾಕೆಂದರೆ ಅವಾಗ ಮಾಡಿರೋದು ಇನ್ನೂ ಎಷ್ಟೋ ಜನಗಳಿಗೆ ಅದು ತಲುಪಿಲ್ಲ.
ಹಾಂ.
ಸರ್ಕಾರದಿಂದ ಬರೋಂಥ ಸೌಲಭ್ಯಗಳು ಕೂಡ ಯಾವುದೂ ತಲುಪಿಲ್ಲ ಜನಗಳಿಗೆ. ಅದರಿಂದ ನಾವು ಮಾಡಿರೋಂಥ
ಬರೀ ಸಮಸ್ಯೆ ಇದೆಯಾ, ಪರಿಹಾರನೂ ಇದೆ ಅಂತ ಅಂದ್ರೆ?
ಇಲ್ಲ. ಈ ಸಿನಿಮಾದಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ ಸರ್.
ಹ್ಞೂ.
ಯಾಕೆಂದರೆ ರೈತರು ಯಾವ್ಯಾವ ಥರ ಕಷ್ಟಪಡ್ತಾರೆ ಏನೇನೋದು ಈ ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ.
ಎಸ್.
ಅದೊಂದು ತುಂಬ ಇಂಪಾರ್ಟೆಂಟ್ ಈ ಸಿನಿಮಾಕ್ಕೆ.
ನೀವು ರೈತರ ನ್ಯಾಯ ಕೊಡಿಸ್ತೀರಾ?
ಹಾಂ ಸರ್, ಕೊಡಿಸ್ತೀನಿ.
ಹ್ಞೂ. ಯಾರು ನಿಮಗೆ ಅಡ್ಡಿಪಡಿಸೋರೆಲ್ಲ? ಸುಬ್ರಜ್ ಸರ, ನಾಗೇಂದ್ರ ಅರಸ್ ಸರ, ಅಥವಾ ಬೆಳಗ್ಗೆ ಬಾಲರಾಜ್ ವಾಡಿ ಸರ್?
ಹಾಂ, ಬಾಲರಾಜ್ ವಾಡಿ ಸರ್.
ಬಾಲರಾಜ್ ವಾಡಿ ಸರ್.
ಹಾಂ ಸರ್, ಅವರು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಶೋಭರಾಜ್ ಅವ್ರು ಏನಾಗಿರ್ತಾರೆ ಇದರಲ್ಲಿ? Police character.
ಹಾಂ,
ಯಾರು ಮಗಳಾಗಿರ್ತಾರೆ ಇಷ್ಟು ಜನದಲ್ಲಿ?
ಭವ್ಯ ಮೇಡಮ್ ಅವ್ರ ಮಗಳಾಗಿರ್ತೀನಿ.
ಭವ್ಯ ಮೇಡಮ್ ಅವ್ರ ಮಗಳು.
ಹಾಂ.
ಭವ್ಯ ಮೇಡಮ್ ಅವ್ರು ಜಸ್ಟ್ ಮದರ್ ಅಷ್ಟೇ ರೋಲ ಅಥವಾ ಬೇರೆ ಏನು ಕ್ಯಾರೆಕ್ಟರ್ ಇದೆ?
ಏ ಸರ್, ಇಲ್ಲ ಇಲ್ಲ ಇಲ್ಲ, ಭವ್ಯ ಮೇಡಮ್ ಅಲ್ಲ. ಭವ್ಯ ಮೇಡಮ್ ಅವ್ರಿಗೂ ನಾನು ಮೀಟ್ ಆಗಿಲ್ಲ.
ಹಾಂ
ಇನ್ನೂ ಒಬ್ರು ಇದ್ದಾರೆ, ಅವ್ರ ಹೆಸರು ನಂಗೆ ಅಷ್ಟೊಂದು ನೆನಪಿಲ್ಲ.
ಹಾಂ.
ಅವರು ನನ್ನ ತಂದೆ ತಾಯಿ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ.
ನಿಮಗೆ ಸರ್ ಇಷ್ಟು ಜನದಲ್ಲಿ?
ಭವ್ಯ ಅವರು
ಭವ್ಯ ಮೇಡಮ್ ಅವರು.
ಹಾಂ
ಬೇಡ, ಅವರು ಮಗನ ಕ್ಯಾರೆಕ್ಟ್ರು.
ಉಳಿದವರೆಲ್ಲ ವಿಲನ್ ಕ್ಯಾರೆಕ್ಟರ್ಸ್.
ಹಾಂ.
ಶೋಭರಾಜ್ ಸರ್ ಕ್ರೈಮ್ ಆಫೀಸರ್ ಆಗಿದ್ದಾರೆ, Nagendra sir doctor, Yathiraj sir police character.
ಹ್ಞೂ. S. Okay, ಇಲ್ಲಿ ಎಲ್ಲರಿಗಿಂತ ಒಬ್ಬರನ್ನ ಮೇಜರಾಗಿ ನೆನೆಸ್ಕೊಳ್ಳೇಬೇಕು ಇವತ್ತಿನ, ಅವರು ಸಹ ನಿಮ್ಮ ಫಿಲಿಮ್ ಎಸ್ ರಾಕೇಶ್ ಪೂಜಾರಿ ಅವರು, ನಿಮ್ಮ ಒಡನಾಟ ಹೇಗಿತ್ತು ಅಂತ?
ಹಾಂ, ರಾಕೇಶ್ ಪೂಜಾರಿ. ಹಾಂ, ಹೌದು ಹೌದು. ಹಾಂ, ಇಲ್ಲ, ತುಂಬ ಸಪೋರ್ಟ್ ಮಾಡೋರು. ಈ ಸಿನಿಮಾದಲ್ಲಿ ನಮ್ಮ ಮಾವನ ಕ್ಯಾರೆಕ್ಟ್ರು ಮಾಡಿದ್ದಾರೆ.
ಓ ಸೂಪರ್.
ತುಂಬ ಸಪೋರ್ಟ್ ಮಾಡ್ತಾರೆ ಪಾಪ. ಶೂಟಿಂಗ್ ಟೈಮಲ್ಲೆಲ್ಲ ನಾವು ಹೇಳಿದ ಟೈಮ್ಗೆಲ್ಲ ಬರೋರು.
ಹ್ಞೂ.
ಬಟ್ ಅವ್ರು ಏನೋ ಒಂದು ಕೆಲವೊಂದು ತಪ್ಪಾದರೂ ಅವರೇ ಈ ಥರ ಮಾಡೋಣ ಹಿಂಗೆ ಮಾಡೋಣ ಎಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿರ್ತಾರೆ, ಫ್ರೆಂಡ್ಲಿ ಆಗಿರೋರು.
ಏನಾದರೂ ಇನ್ಸಿಡೆಂಟ್ ಶೇರ್ ಮಾಡ್ಕೊಂಡಿದ್ರಾ ಅಂತ?
ಇಲ್ಲ, ಆ ಥರ ಏನಿಲ್ಲ. ಆವಾಗವಾಗ ಫೋನಲ್ಲಿ
ಏನಾದರೂ ಪೇನ್ಸ್, ನೋವು, ಕಷ್ಟ ಸುಖ ಏನಾದರೂ ಶೇರ್ ಮಾಡ್ಕೊಂಡಿದ್ದೀರಾ ಅಂತ?
ಇನ್ನೇನಿಲ್ಲ. ಅವ್ರು ಈ ಥರ ನಾನು ಈ ಥರ ನೆಕ್ಸ್ಟ್ ಒಂದು ಕಾಂತಾರ ಸಿನಿಮಾದಲ್ಲಿ ಒಂದು ಮೇನ್ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೀನಿ, ಈ ಸಿನಿಮಾ ಆದಮೇಲೆ ನನಗೊಂದು ಒಳ್ಳೆ ಬ್ರೇಕ್ ಸಿಗುತ್ತೆ ಹಿಂಗೆಲ್ಲ ಮಾತಾಡಿದರು.
ಎಸ್.
ನಾವು ಸ್ವಲ್ಪ ಡಬ್ಬಿಂಗ್ ಟೈಮಲ್ಲಿ ಒಂದ್ಸಲ ಮಾತಾಡಿದಾಗ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿದರು ಸರ್.
ಹ್ಞೂ. ಅಂದರೆ ಯಾಕೆಂದರೆ ಇತ್ತೀಚೆಗೆ ಆದಂಥ ಘಟನೆಗಳು ನೋವು ಸ್ವಲ್ಪ ಅವರು ಏನೋ ನೋವಲ್ಲಿದ್ದರು ಅನ್ನೋದನ್ನು ಕೇಳ್ಪಟ್ಟಿವಿ.
ಅದು ನಮ್ಮ ಹತ್ರ ಯಾವತ್ತೂ ಅದನ್ನೇನು ಹೇಳ್ಕೊಂಡಿಲ್ಲ ಸರ್. ಅವರು ಫ್ರೆಂಡ್ಲಿಯಾಗೆ ಫ್ರೀಯಾಗಿರ್ತಿದ್ರು, ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ರು ಅಷ್ಟೇ ಸರ್.
ಶೂಟಿಂಗ್ ಸೆಟ್ಟೆಲ್ಲ ಫ್ರೀಯಾಗಿರ್ತಿದ್ರು. ಎಸ್. ಎಲ್ಲಿ ಎಲ್ಲಿ ಶೂಟ್ ಮಾಡಿದ್ದೀರಿ ಅದು ಅಂತ?
ಇದು ತುಮಕೂರು, ಬೆಂಗಳೂರು, ರಾಮನಗರ, ಹೊನ್ನಾವರ ಈ ಕಡೆ ಎಲ್ಲ ಶೂಟ್ ಮಾಡಿದ್ದೀವಿ ಸರ್.
ಹ್ಞೂ. ಎಸ್. ಎಷ್ಟು ಸಾಂಗ್ಗಳಿದಾವೆ
5 ಸಾಂಗ್ ಇದೆ ಸರ್.
ಮೇಡಮ್ ಜೊತೆ?
ಏನು ಸರ್?
ಮೇಡಮ್ ಜೊತೆ ಎಷ್ಟು ಸಾಂಗ್ಗಳಿದಾವೆ?
ಅವ್ರ ಜೊತೆಗೆ ಒಂದೇ ಸಾಂಗ್ ಇರೋದು ಸರ್.
ಒಂದೇ song, duet song.
ಹ್ಞೂ ಹ್ಞೂ
Okay madam, ಈ ಡುಯೆಟ್ ಸಾಂಗ್ ಅಂತ ಬಂದಾಗ ಕಾಸ್ಟ್ಯೂಮ್ ವೈಸ್ ಭಾಳಷ್ಟು ಡಿಸ್ಕಷನ್ ಆಗುತ್ತೆ ಹೀರೋಯಿನ್ಗಳ ಮಧ್ಯೆ. ನಿಮ್ಮ ಮಧ್ಯೆ ಏನು ಅಥವಾ ಡೈರೆಕ್ಟ್ರು ಹೀರೋ ಸಹ ಇದಾರಲ್ವ, ಏನಾದರೂ ಡಿಸ್ಕಷನ್ ಆಯಿತಾ?
ಹಾಂ,
ಯಾಕಂದರೆ ಉತ್ತರ ಕರ್ನಾಟಕದಿಂದ ನಮ್ಮದು ಇಷ್ಟೇ ಹಾಕೋಬೇಕು, ಹಿಂಗೆ ಹಾಕೋಬೇಕು ಅನ್ನೋದೇನೋ ಕಂಡೀಷನ್ ಇತ್ತು ಅವ್ರ ಕಡೆಯಿಂದ?
ಇಲ್ಲ, ಕಂಡೀಷನ್ ಅಂತ ಇರಲಿಲ್ಲ.
ಹಾಂ, ಫ್ರೀಡಮ್ ಬಿಟ್ಟಿದ್ರು.
ಹಾಂ, ಬಟ್ ಸ್ಯಾರಿ ಹಾಕೊಳ್ಳಿ ಅಂತ ಹೇಳಿದರು, ಸಜೆಸ್ಟ್ ಮಾಡಿದರು.
ಹ್ಞೂ, yes
ಈ ಥರ ಸ್ಯಾರಿ ಹಾಕೊಳ್ಳಿ, ಚೆನ್ನಾಗಿ ಕಾಣ್ತೀರಾ, ಮ್ಯಾಚ್ ಆಗುತ್ತೆ ಅಂತ ಹೇಳಿ ಸ್ಯಾರಿ ಸಜೆಸ್ಟ್ ಮಾಡಿದರು ಸರ್ ಎಲ್ಲ.
yes, okay
ಮತ್ತು ಅದು ಬಿಟ್ಟು ಬೇರೆ ಏನು ಕಂಡೀಷನ್ ಅದೇ ಥರ ಇದೇ ಥರ ಅಂತ ಏನೂ ಇಲ್ಲ.
okay sir, film Athani ಅಂತ ರಿಲೀಸ್ ಆಗ್ತಾ ಇದೆ.
ಹ್ಞೂ
ಜನಗಳು ಇತ್ತೀಚೆಗೆ ಜನರು ಥಿಯೇಟ್ರಿಗೆ ಬರೋದು ಕಮ್ಮಿ ಆಗ್ತಾ ಇದೆ. ಜನರು ಹೇಳ್ಬೇಕಂದ್ರೆ ಸ್ಪೆಷಲ್ಲಾಗಿ ಅಥಣಿ ನೀವು ನೋಡಲೇಬೇಕು ಅನ್ನೋದಕ್ಕೆ ಮೇನ್ ರೀಸನ್ ಏನು ಕೊಡ್ತೀರಂತ?
ಈ ಸಿನಿಮಾದಲ್ಲಿ ಮೇನ್ ಎಲ್ಲ ಥರನೂ ಇದೆ ಸರ್. ಲವ್ ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ರೈತರ ಬಗ್ಗೆ ಮಾಡಿರೋ ಒಂದು ಒಳ್ಳೆ ಮೆಸೇಜ್ ಇದೆ.
ಎಸ್
ಪ್ರತಿಯೊಬ್ಬರು ಸಿನಿಮಾ ಎಲ್ಲ ನೋಡಲೇಬೇಕು ಅನ್ನೋ ಥರನೇ ಇದೆ. ಯಾಕೆಂದರೆ ನಾವು ಇದು ನೋಡಿ ಅದು ನೋಡಿ ಎಲ್ಲ ಥರನೂ ಇದೆ ಸಿನಿಮಾ. ಒಳ್ಳೆ ಮೂವಿ, ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಸಿನಿಮಾ. ಸಿನಿಮಾ ನೋಡಿ ಜನ ಡಿಸೈಡ್ ಮಾಡಬೇಕು ಈ ಸಿನಿಮಾ ಹೇಗಿದೆ ಏನಿಲ್ಲ ಅಂತ. ಬಟ್ ಆ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಸಿನಿಮಾ ಹಂಗೆ ಯಾರೋ ಹೇಳಿದ್ದು ಕೇಳ್ಕೊಂಡು ಎಲ್ಲೋ ಮೊಬೈಲ್ ನೋಡ್ಕೊಂಡು ಡಿಸೈಡ್ ಮಾಡೋದಲ್ಲ, ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ ಆಮೇಲೆ ಬಂದು ಡಿಸೈಡ್ ಮಾಡಿ ಜನ ಹೇಳಬೇಕು.
ಎಸ್, ಈಗ ನೀವು ಹೀರೋ ಸಹ ಡೈರೆಕ್ಟ್ರು ಸಹ ಥಿಯೇಟ್ರಿಗೆ ಫಿಲಿಮ್ ರಿಲೀಸ್ ಆಗುತ್ತೆ, ಒಂದಿಷ್ಟು ಜನ ನೋಡಲ್ಲ, ನೋಡದೇನೆ ರಿವ್ಯೂ ನೋಡಿರ್ತಾರೆ. ರಿವ್ಯೂ ನೋಡ್ಕೊಂಡು ಬರೋರಿಗೆ ಹೇಳ್ತೀರಾ ಅಥವಾ ರಿವ್ಯೂ ನೋಡ್ದೇನೆ ಫಿಲಿಮ್ ಬರೋರಿಗೆ ಏನಂತ ಹೇಳ್ತೀರಾ?
ಸರ್, ಈಗ ಜನ ಈಗ ಎಲ್ಲೋ ಕೂತ್ಕೊತಾರೆ, ರಿವ್ಯೂ ನೋಡ್ತಾರೆ, ಅವನು ಹಂಗಂದೇನೆ ಹಿಂಗಂದೇನೆ, ನಮ್ಗೆ ಆಗದೇ ಬಂದಿರ್ತಾರೆ.
ಹ್ಞೂ,
ಅವೆಲ್ಲ ಕಾಮನ್ನು. ಲೈಫಲ್ಲಿ ಯಾರನ್ನೂ ಮಿಸ್ಸೋಕ್ಕಾಗಲ್ಲ ಸರ್.
ಎಸ್
ಏನಾರು ಒಂದು ಹೇಳೇ ಹೇಳ್ತಾರೆ, ಅದು ಕಾಮನ್ನು.
ಎಸ್
ಬಟ್ ನಾವು ಸಿನಿಮಾನ ಥಿಯೇಟ್ರಿಗೆ ಬಂದು ಅವರು ನೋಡಿ ಅವರು ಒಪಿನಿಯನ್ ಡಿಸೈಡ್ ಮಾಡಬೇಕು.
ಎಸ್,
ಯಾರು ಹೇಳಿದ್ನ ಕೇಳಬಾರ್ದು, ಇದು ನಾನು ಹೇಳೋದು. ಯಾಕೆಂದರೆ ಇತ್ತೀಚೆಗೆ ಕನ್ನಡ ಸಿನಿಮಾನೇ ನೋಡಲ್ಲ, ಸುಮ್ಮನೆ ಕರ್ನಾಟಕ ನಮ್ಮದು ಕನ್ನಡ ಹಂಗೆಲ್ಲ ಮಾತಾಡ್ತಾರೆ. ಬಟ್ ನಮ್ಮರೆ ನಮಗೆ ಸಪೋರ್ಟ್ ಮಾಡಲ್ಲ ಸರ್. ಆ ಥರ ಇದೆ ಸಿನಿಮಾ ಇಂಡಸ್ಟ್ರಿ. ದಯವಿಟ್ಟು ಎಲ್ಲ ಸಿನಿಮಾ ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಅಂತ ಹೇಳ್ತೀನಿ.
ಯಾಕೆಂದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಅಭಿರುಚಿ ಇರುತ್ತೆ.
ಹ್ಞೂ
ಒಂದು ಸೀನು ಒಬ್ರಿಗೆ ಇಷ್ಟ ಆದರೆ ಒಬ್ಬರಿಗೆ ಮತ್ತೊಬ್ರಿಗೆ ಇಷ್ಟ ಆಗಿರಲ್ಲ.
ಹೌದು ಸರ್.
ಯಾಕಂದರೆ ಪರ್ಸ್ನಲಿ ಅವರೇ ಬಂದು ನೋಡಿದಾಗ the best okay ನೋಡ್ಬೋದು, one time watchable, two time watchable ಅನ್ನೋದು ಒಂದು ರಿವ್ಯೂ ಬರುತ್ತೆ.
ಇಲ್ಲ ಸರ್, ಇದು ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಸರ್.
ಓಕೆ, ಕತೆ ಮಾಡ್ಕೊಂಡ್ರಿ, ಹೀರೋ ಆಗ್ಬೇಕು ಅಂದ್ಕೊಂಡ್ರಿ, ಡೈರೆಕ್ಟರ್ ಆಗ್ಬೇಕು ಅಂದ್ಕೊಂಡ್ರಿ, ಪ್ರೊಡ್ಯೂಸರ್ನ ಹುಡ್ಕೋದಿದೆಯಲ್ಲ ದೊಡ್ಡ ಚಾಲೆಂಜು, ಅದು ಹೇಗೆ ಪಾಸ್ ಆದ್ರೆ ಅಂತ?
ಹೌದು ಸರ್. ಇದು ನಾವು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ನೀವು ಹೇಳ್ದಂಗೆ ದೊಡ್ಡ ಚಾಲೆಂಜೇ ಅದು ಸಿನಿಮಾ ಮಾಡಬೇಕು ಅಂದಾಗ. ಬಟ್ ನಾವೊಂದು ಸ್ಕ್ರಿಪ್ಟ್ ಮಾಡಿದಾಗ ಪ್ರೊಡ್ಯೂಸರ್ ಹತ್ರ ಹೇಳಿದಾಗ ಈಗ ನಮಗೆ ತುಂಬ ಸಪೋರ್ಟ್ ಮಾಡಿ, ಬಟ್ ಟೀಮ್
ಜೊತೆಲೆ ಟೀಮ್ ಕಟ್ಕೊಂಡೇ ಹೋದ್ರು.
ವರ್ಕು ನನಗೆ ತುಂಬ ಸಪೋರ್ಟ್ ಮಾಡ್ತು. ಈಗ ಈ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದಾರೆ ಮೂರ್ತಿ ವಿಷ್ಣುಪ್ರಿಯ ಅಂತ, ಅವರು ನಮಗೆ ಪ್ರೊಡ್ಯೂಸರ್ನ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿಸಿದ್ಮೇಲೆ ಅವ್ರ ಹತ್ರ ಎಲ್ಲ ಮಾತಾಡಿ ಡಿಸ್ಕಷನ್ ಮಾಡಿ ಕತೆ ಅವ್ರಿಗೆ ಪ್ರೊಡ್ಯೂಸರ್, ಅವರು ಒಬ್ಬ ರೈತರಾಗಿರೋದ್ರಿಂದ ಈ ಕತೆ ಈಸಿ ಆಯಿತು ನಮಗೆ ಒಪ್ಕೊಳಕ್ಕೆ.
ಎಸ್,
ಇದೇ ಬೇರೆ ಕತೆ ಮಾಡಿದ್ರೆ ಅವ್ರು ಒಪ್ಕೊತಿದ್ರು ಹಂಗೆ ನನಗೆ ಗೊತ್ತಿಲ್ಲ.
ಹೌದು,
ಬಟ್ ರೈತರ ಬಗ್ಗೆ ಮಾಡಿರೋದ್ರಿಂದ ಅವರು ರೈತರಲ್ವಾ, ಹಂಗಾಗಿ ಅವ್ರಿಗೆ ಸ್ವಲ್ಪ ಕನೆಕ್ಟ್ ಆಗಿ ಸಿನಿಮಾನ ಒಪ್ಕೊಂಡು ಮಾಡಿದ್ರು.
ಅವ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡಿದ್ದೀರಿ. ಮೇಡಮ್, ಫಿಲಿಮ್ ಅಂತ ಬಂದಾಗ ಡೈರೆಕ್ಟರ್ ಸಹ ಅವರೇ, ಹೀರೋ ಸಹ ಅವರೇ, ಕತೆಗೆ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ಅಂತಂತೀರ?
ಹಾಂ, ತುಂಬ ಕೊಟ್ಟಿದ್ದಾರೆ.
ಹಾಂ,
ಕತೆಗೆ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಅವರ ಯಾವ ಥರ ಇಮ್ಯಾಜಿನ್ ಮಾಡ್ಕೊಂಡಿದ್ರೋ ಅದೇ ಥರ ಬರೋವರೆಗೂ ಬಿಟ್ಟಿಲ್ಲ, ಅದೇ ಥರ ಮಾಡಿದ್ರು.
ಎಸ್. ನಿಮ್ಮ ರೋಲ್ ಒಂದೆರಡು ಸೀನ್ಸ್ ಬಂದ ರೀತಿಯಲ್ಲಿ ಮಾಡಿದಾರೆ ಅಥವಾ ಜಾಸ್ತಿ ನಿಮ್ಮದು ಇನ್ವಾಲ್ವ್ ಇದೆಯಾ ಕತೆಯ ಒಳಗೆ?
ಇಲ್ಲ, ಇದೆ, ನಂದು ಕಂಟಿನ್ಯೂ ಇದೆ.
ಹ್ಞೂ. ಟರ್ನಿಂಗ್ ಪಾಯಿಂಟ್ ನಿಮ್ಮಿಂದ ಆಗುತ್ತಾ ಅಥವಾ ಬೇರೆಯವರಿಂದ ಆಗುತ್ತಾ?
ಇಲ್ಲ, ನನ್ನಿಂದಾನೆ.
ನಿಮ್ಮಿಂದ.
ಹಾಂ, ನನ್ನಿಂದಾನೆ.
ಏನು ಮೇಜರ್ ಪಾಯಿಂಟ್ ರಿವೀಲ್ ಮಾಡ್ಬೋದಾ?
ಇಲ್ಲ ಸರ್, ಥಿಯೇಟ್ರಲ್ಲೇ ನೋಡಲಿ ಜನ, ಇಲ್ಲೇ ರಿವೀಲ್ ಮಾಡಿಬಿಟ್ರೆ ನಾವೇ ಎಲ್ಲ ಹೇಳ್ದಂಗೆ ಆಗ್ಬಿಡುತ್ತೆ.
ಹೌದಾ, ಅಲ್ಲೇ ನೋಡಲಿ ಅಂತೀರ?
ಓಕೆ, ಅಲ್ಲೇ ನೋಡಿ.
ಇಲ್ಲ, ಕನ್ನಡದಂಥ ವಿಚಾರ ಬಂದಾಗ ದೊಡ್ಡ ದೊಡ್ಡ ಬೇರೆ ಕಡೆಯಿಂದ ಬರ್ತಾರೆ, ಇಲ್ಲಿ ಒಂದು ಕಪ್ಚುಕ್ಕೆ ಇಟ್ಟು ಹೋಗ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಂತ?
ಹ್ಞೂ. ಅಂಥವ್ರಿಗೆ ಏನು ಗೊತ್ತಾ ಸರ್, ಈಗ ಎಲ್ಲರೂ ಏನಾರು ಒಂದು ಮಾತಾಡ್ತಾರೆ, ಬಟ್ ನಾವು ಕರೆಕ್ಟಾಗಿರ್ಬೇಕು. ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಒಗ್ಗಟ್ಟಿರಬೇಕು.
ಎಸ್, ಬಿಸಿ ಮುಟ್ಟಿಸ್ಬೇಕಂತೀರ.
ನಮ್ಮಲ್ಲಿ ಒಗ್ಗಟ್ಟಿದ್ರೆ ಯಾರೂ ಬಂದು ಮಾತಾಡೋಕ್ಕಾಗಲ್ಲ ಸರ್. ನಾವು ಒಗ್ಗಟ್ಟಾಗಿದ್ರೆ ಯಾರೂ ಮಾತಾಡಲ್ಲ. ನಮ್ಮಲ್ಲೇ ಒಗ್ಗಟ್ಟಿಲ್ಲ, ನಮ್ಮಲ್ಲೇ ಸರಿ ಇಲ್ಲ ಅಂದರೆ ಎಲ್ಲರೂ ಬಂದು ಮಾತಾಡ್ತಾರೆ. ಒಗ್ಗಟ್ಟು ತುಂಬ ಇಂಪಾರ್ಟೆಂಟು ಸರ್, ಅಷ್ಟೇ ನಾನು ಹೇಳೋದು.
ಯಾರಿಗಾದರೂ ಬೇರೆ ಸೆಲೆಬ್ರಿಟಿಗಳಿಗೆ ನಿಮ್ಮ ಟ್ರೈಲರು ಸಾಂಗ್ಸು ತೋರಿಸಿದ್ರ?
ಇಲ್ಲ ಸರ್, ಈಗ ನಾವು ಯಾರಿಗೂ ತೋರಿಸಿಲ್ಲ. ನಾವು ಡೈರೆಕ್ಟ್ರಿಗೆ ಟ್ರೈಲರ್ ರಿಲೀಸ್ ಮಾಡಿವು, ಬಟ್ ನೋಡಿದ್ರಲ್ಲಿ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ ಟ್ರೈಲರು ಅಂತ ಎಲ್ಲ ಹೇಳಿದ್ದಾರೆ ಸರ್.
ಸ್ಟಾರ್ಸ್ ಎಲ್ಲ ಹೇಳಿದ್ದಾರೆ.
ಹೇಳಿದ್ದಾರೆ ಸರ್.
ಪರ್ಸ್ನಲಾಗಿ ಯಾರಿಗಾದರೂ ತೋರಿಸ್ಬೋದಿತ್ತಲ್ಲ ಅಂತ ಸ್ವಲ್ಪ ಖುಷಿ ಸಿಗ್ತಿತ್ತು.
ಸರ್ ಈಗ ಇಲ್ಲ, ನೀವು ಹೇಳಿದ್ದು ಕರೆಕ್ಟು, ಬಟ್ ನಾವು ಯಾರಿಗೆ ತೋರಿಸಿದ್ರು ಈಗೇನು ಸರ್, ಈಗ ನಾವು ಮಾಡೋ ಕೆಲಸ ಕರೆಕ್ಟ್ ಇದ್ದರೆ ಎಲ್ಲರೂ ನಮ್ಮನ್ನ ಇಷ್ಟಪಡ್ತಾರೆ ಸರ್, ಅಷ್ಟೇ ನಾನು ಹೇಳೋದು.
ಒಂದೊಂದು ಫಿಲಿಮ್ಗಳು ಅವ್ರು ನೋಡಬೇಕು, ಇವ್ರು ನೋಡಬೇಕು, ಅವ್ರು ರಿವ್ಯೂ ಕೊಡಬೇಕು, ಇವ್ರು ರಿವ್ಯೂ ಕೊಡ್ಬೇಕು ಅನ್ನೋದು ಪಬ್ಲಿಕ್ ಮೌತ್ ಟಾಕಿಂದಲೇ ದೊಡ್ಡ ಹಿಟ್ಗಳಾಗಿರೋದು ಇಲ್ಲಿವರೆಗೆ ಹಿಸ್ಟ್ರಿ ತೆಗೆದು ನೋಡಿದ್ರೆ.
ಹ್ಞೂ ಹ್ಞೂ
ಅಂದರೆ ಒಂದು ಸಣ್ಣ ಪ್ರಯತ್ನ ಅಂತಾರಲ್ವಾ?
ಇಲ್ಲ, ನಮಗೇನದು ಬೇಡ ಅಂತ ಅನ್ನಿಸ್ತು. ನಾವು ಸಿನಿಮಾನ ಮಾಡಿದ್ದೀವಿ, ಜನ ನೋಡಬೇಕು ನಮಗೆ. ನಾವೀಗ ಯಾರ ಹತ್ರ ತೋರಿಸ್ತೀವಿ, ಅವರು ನಾನೇ ತೋರಿಸೋದು ಬೇಡ ಅಂತ ಹೇಳ್ತಿಲ್ಲ, ಬಟ್ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅಂತ ನನ್ನ ಮನಸ್ಸಿಗೆ ತೃಪ್ತಿ ಇದೆ ಸರ್.
ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರಿ? 27 ಇನ್ನೇನು ಸ್ವಲ್ಪ ದಿನದಲ್ಲೇ ರಿಲೀಸ್ ಇದೆ, ಏನು ಪ್ರಮೋಷನ್ಗೆ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರ?
ಹ್ಞೂ. ಪ್ರಮೋಷನ್ ಈಗ ಎಲ್ಲ ಕಡೆ ಪೇಪರ್ಸು, ನ್ಯೂಸು, ಎಲ್ಲ ಯೂಟ್ಯೂಬರ್ಸು ಎಲ್ಲ ನಮಗೆ ತುಂಬ ಪ್ಲ್ಯಾನ್ ಮಾಡಿಕೊಂಡು, ಸೋಷಿಯಲ್ ಮೀಡಿಯಾ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ರಿಲೀಸ್ ಮಾಡ್ತಾಯಿದ್ದೀವಿ ಸರ್.
ಎಸ್, ಹ್ಞೂ, ಓಕೆ. ಜೂನ್ 27ಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಪ್ರೇಕ್ಷಕರಿಗೆ ಏನಂತ ರಿಕ್ವೆಸ್ಟ್ ಮಾಡ್ತೀರಿ ಕೊನೆಯದಾಗಿ?
ಹ್ಞೂ. ಕೊನೆಯದಾಗಿ 27ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರಿನಾ. ಪ್ರತಿಯೊಬ್ಬರಿಗೂ ಬಂದು ಥಿಯೇಟ್ರಲ್ಲಿ ಟಿಕೆಟ್ ತಗೊಂಡು ಸಿನಿಮಾ ನೋಡಿದವರಿಗೆ ಯಾರಿಗೂ ಮೋಸ ಇಲ್ಲ. ಒಳ್ಳೆ ರೀತಿ ಸಿನಿಮಾ ಇದೆ. ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಎಲ್ಲ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ ಸರ್.
ಮೇಡಮ್ ನೀವು
ಅದೇ 27ನೇ ತಾರೀಕು ರಿಲೀಸ್ ಆಗುತ್ತೆ, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಅಷ್ಟೆ.
ಅಷ್ಟೆ.
ಆಮೇಲೆ ಬೆಳೆಸಿ ನಮ್ಮನ್ನ ಹೊಸ ತಂಡ ಅಲ್ಲ, ಬೆಳೆಸಿ
ಒಂದೇ ಸಿನಿಮಾ ಅಲ್ಲ, ಒಂದೊಂದು 100 ಸಿನಿಮಾ ಮಾಡ್ತೀನಿ ನಾನು.
ಮಾಡಬೇಕು.
Okay, thank you. ನೋಡಿದ್ರಲ್ಲ ವೀಕ್ಷಕರೇ, ಅಥಣಿ ಅನ್ನುವ ಫಿಲಿಮ್ ಬರ್ತಾ ಇದೆ ಜೂನ್ 27ನೇ ತಾರೀಕು. ಥಿಯೇಟ್ರಿಗೆ ಹೋಗಿ ನೋಡಿ, ಒಂದು ಒಳ್ಳೆಯ ಅನುಭವವನ್ನು ಕೊಡುವ ಸಿನಿಮಾ ಆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಟ್ರೈಲರ್ ನೋಡಿದ್ದೀನಿ, ಸಾಂಗ್ಸು ಕೇಳಿದ್ದೀನಿ, ಚೆನ್ನಾಗಿದೆ. ಮಿಸ್ ಮಾಡದೆ ಜೂನ್ 27ನೇ ತಾರೀಕು ಫಸ್ಟ್ ಡೇ ಫಸ್ಟ್ ಶೋನ ನೋಡಿ ಅಂತ ಹೇಳ್ತಾ ನಮಸ್ಕಾರ.